ನಡ್ಕೊಂಬರೋಕ್ಕೂ ಕಷ್ಟ, ಹೊಳಿ ಗಿಳಿಕ್ ಹೋಗ್ಬಿಟ್ಟು ಬರೋ
ರವಿ ಸಾಗರ್ ಓಡ್ ಬನ್ನಿ, ಓಡ್ ಬನ್ನಿ, ಈ ಕಡೆ ಬನ್ನಿ.
ನೋಡಿಲ್ಲಿ ಹೋಗೈತಲ್ಲ.
ಪಕ್ಕದಲ್ಲಿ ಒಂದು ಡ್ರೈನೇಜ್ ಇತ್ತು, ಇಲ್ಲಿ ಒಂದು ಮೋರಿ ಕಟ್ಟಿದ್ರು. ಸೀಪೇಜು ಆ ಕಡೆ ಈ ಕಡೆ ಬಂದಿದ್ದು ಈ ಮೋರಿ ಹೋಗೋದು. ಅದೇ ಈಗ ಹಸರಿ
ಈ ಕಡೆಗೆ ಬಾ, ಈ ಕಡೆಗೆ ಬಾ, ಮತ್ತೆ ಹೊಳಿ ಗಿಳಿಕ್ ಹೋಗ್ಬಿಟ್ಟಿದೆ ನೀನು. ಪಾಪ ಅಪ್ಪು ಮದುವೆ ಆಗಿದೆ ಈಗ ಇತ್ತೀಚೆಗೆ.
ಹೋದ್ ಸರಿ ಹಾಕಿತ್ತು.
ದೊಡ್ಡದಾಗಿ ಇದರಿಂದ ಓಡಾಡೋದು.
PDO ಬಂದ್ರಲ್ಲಿ ಫೋನ್ ಮಾಡಿದ್ದು.
ಅಲ್ಲಿ ನಿರಂತರವಾಗಿ ಸುಮಾರು 15-20 ದಿವಸದಿಂದ ಏನು ಸುರಿತಾ ಇರ್ತಕ್ಕಂಥ ಮಳೆ ಪರಿಣಾಮವಾಗಿ ಇವತ್ತು ನಮ್ಮ ಕೊಣನೂರಿನಿಂದ ಮಲ್ಲಿಪಟ್ಟಣಕ್ಕೆ ಮತ್ತು ಕೊಡಗಿನ ಭಾಗಗಳಿಗೆ ಸಂಪರ್ಕಿಸ್ತಕ್ಕಂಥ ಸುಮಾರು ಒಂದು 150ರಿಂದ 200 ಹಳ್ಳಿಗಳಿಗೆ, ನಮ್ಮ ತಾಲೂಕಿನ ಹಳ್ಳಿಗಳಿಗೆ ಸಂಪರ್ಕವನ್ನು ಮಾಡ್ತಕ್ಕಂಥ ನಮ್ಮ ಈ ಒಂದು ಮುಖ್ಯ ರಸ್ತೆ, ಕೊಣನೂರು ಮಲ್ಲಿಪಟ್ಟಣ ಮುಖ್ಯ ರಸ್ತೆ ಇವತ್ತು ಅತಿಯಾದ ಮಳೆಯಿಂದ ಕುಸಿಯೋ ಹಂತಕ್ಕೆ ಬಂದಿರೋದನ್ನ ನಾವೆಲ್ಲ ಕೂಡ ಗಮನಿಸ್ತಾ ಇದ್ದೀವಿ.
ಕಳ್ಸೋರ.
ಬಹುಶಃ ಇದು ಎಲ್ಲೋ ಒಂದ್ ಕಡೆ ಕಳಪೆ ಕಾಮಗಾರಿನೂ ಇರ್ಬೋದು, ಜೊತೆಗೆ ಅತಿಯಾದಂಥ ಮಳೆಯ ಒತ್ತಡದಿಂದ ಇದು ಆಗಿದೆ ಅಂತ ಹೇಳಿ ನಮಗೆ ಸದ್ಯಕ್ಕೆ ಗೋಚರಿಸ್ತಾ ಇರ್ತಕ್ಕಂಥ ವಿಚಾರ. ಹಾಗಾಗಿ ಈಗಾಗಲೇ ನಾನು ಇದು ನಮ್ಮ ಹಾರಂಗಿ ನೀರಾವರಿ ನಿಗಮದವರಿಗೆ ಮತ್ತೆ ನಮ್ಮ PWD engineer ಅವ್ರಿಗೆ, ವಿಭಾಗದವ್ರಿಗೆ ಇಬ್ಬರಿಗೂ ಕೂಡ ಮನವಿಯನ್ನ ಮಾಡಿದ್ದೀವಿ. ಕೂಡಲೇ ಬಂದು ಇದನ್ನ ಸರಿಪಡಿಸಲೇಬೇಕು, ಇಲ್ಲ ಇನ್ನೊಂದು 2ರಿಂದ 3 ದಿವಸದೊಳಗಡೆ ಈ ಏನು ರಸ್ತೆ ಮತ್ತೆ ಕೆರೆ ಏರಿ ಏನಿದೆ ಇದು ಸಂಪೂರ್ಣವಾಗಿ ಕುಸಿದು ಹೋಗುವಂತ ಸಾಧ್ಯತೆ ಕಂಡು ಬರ್ತಾ ಇದೆ ಅಂತ ಹೇಳಿ ಕೂಡಲೇ ಸರಿಪಡಿಸೋದಕ್ಕೆ ಅವರಿಗೆ ಮನವಿ ಮಾಡಿದ್ದೀನಿ. ಅವರು ಈ ಕೂಡಲೇ ಎಚ್ಚೆತ್ಕೊಂಡು ಈ ರಸ್ತೆಯನ್ನ ಸರಿ ಮಾಡಿ ಸಾರ್ವಜನಿಕರಿಗೆ ಓಡಾಡೋದಕ್ಕೆ ಮುಕ್ತ ಮಾಡಬೇಕು, ಜೊತೆನಲ್ಲಿ ಈ ಕೆರೆ ಏರಿಗೆ ಒಂದು ಭದ್ರತೆಯನ್ನ ಒದಗಿಸ್ಬೇಕು ಅಂತ ಹೇಳಿ ಅವರಲ್ಲಿ ನಾನು ಈ ಮುಖಾಂತರವಾಗಿ ಮನವಿಯನ್ನ ಮಾಡ್ಕೊಳ್ತಾ ಇದ್ದೀನಿ.
ಈ ಎರಡು ಗಣಿಗಾರಿಕೆಯಿಂದ ತುಂಬಾ ಲಾರಿ ದೊಡ್ಡ ದೊಡ್ಡ ಗಾಡಿ ಹೋಯ್ತಾ ಇರೋದು.
ಹಿಂಗೆ ಮತ್ತೆ ನಾನು ಇಲ್ಲೇ ಇದ್ದೀನಲ್ಲ.
ಆ ಗಣಿಗಾರಿಕೆ ಲಾರಿನ ಇಲ್ಲಿ ಈ ಜಾಗದಲ್ಲಿ ಕೆರೆ ಕೊಡಿಯಿಂದ ಮತ್ತೆ ಕೆರೆಯರಿ ಮೇಲೆ ಮಲ್ಪಣಿ ಈ ಜಾಗದಲ್ಲಿ ನಿರಂತರವಾಗಿ ಹೋಗೋದಕ್ಕೆ ಅವನ್ನ ತಡೆ ಹಿಡಿಬೇಕು ಅಂತೇಳಿ ನಮ್ಮ ರೈತ ಸಂಘ ಮತ್ತೆ ನಾಗರಿಕರು ಆಗ್ರಹ ಮಾಡ್ತಾ ಇದೀವಿ. ಮುಂದಿನ ದಿನಗಳೇನಾದ್ರು ಆದ್ರೆ ಈ ಸಂಬಂಧಪಟ್ಟ ಇಲಾಖೆಯವರು, ಈ PW ಅವರಾಗಿರ್ಬೋದು, ಹಾರಂಗಿಯವರಾಗಿರ್ಬೋದು, ಇವ್ರು ಎರಡು ಜನದ ಸಂಬಂಧಪಟ್ಟವರು ಇದಕ್ಕೆ ಹೊಣೆ ಹೊರಬೇಕಾಯ್ತದೆ. ಮುಂದಿನ ದಿನಗಳಲ್ಲಿ ಅವರೇ ಇದಕ್ಕೆ ದೊಡ್ಡ ಅನಾಹುತಕ್ಕೆಲ್ಲ ಅವರೇ ಕಾರಣ ಅಂತ ಹೇಳ್ತಾನೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನಾನು ರೈತ ಸಂಘದ ಜಿಲ್ಲಾ ಉಪಾಧ್ಯಕ್ಷ ಎಚ್ ಜಗದೀಶ ಅಂತ ನನ್ನ ಹೆಸರು. ನೋಡಿ, ಈಗಲೂ ಅವರಿಗೆ ಮನವಿ ಮಾಡಿ ಆಗ್ರಹ ಮಾಡಿ ಬಂದಿದ್ದೀನಿ. ನಾನು ಯಾರು ಇವು ನಮ್ಮ ತಾಲೂಕಿನ ಪ್ರತಿನಿಧಿಗಳು ಯಾಕೋ ನಮಗೆ ಒಂಥರ ಬೇಜಾರ ಅನ್ನಿಸ್ತಾ ಐತೆ ಅವ್ರ ಬಗ್ಗೆನೂ. ನಮಗೂ ಇದನ್ನ ನೋಡಿ ಸ್ವಲ್ಪ ಆಲೋಚನೆ ಇಟ್ಕೊಂಡು ಹೇಳ್ಬೇಕು ಅಂತ ಹೇಳಿ ನಾನು ಅವ್ರಿಗೂ ಸುಮ್ಮನೆ ನಿಧಾನವಾದಂಥ ಒಂದು ಮನವರಿಕೆ ಮಾಡ್ತಾ ಇದ್ದೀನಿ ಅಂತ ಒಂದು ಎಚ್ಚರಿಕೆ ಕೊಡ್ತಾ ಇದ್ದೀನಿ.
Thank you.